ಕೈಗೊಂಬೆ ಆದಾಗ ತಾನೊಂದು ಮೂಕ ಗೊಂಬೆಯಾಗುವುದು ತಾನೊಂದು ಮೂಕ ಗೊಂಬೆಯಾಗುವುದು ಕಷ್ಟ. ಅಪ್ಪನಾಗಿ ಮಕ್ಕಳಿಗೆ ಓದಿಸಿ ತಪ್ಪು ತಿದ್ದುವುದು ಸುಲಭ. ಅಪ್ಪನಾಗಿ ಮಕ್ಕಳಿಗೆ ಓದಿಸಿ ತಪ್ಪು ತಿದ್ದುವುದು ಸುಲಭ. ಬೆಳೆದ ಮಕ್ಕಳೇ ತಪ್ಪು ಹೊರಿಸಿದಾಗ ಬೆಳೆದ ಮಕ್ಕಳೇ ತಪ್ಪು ಹೊರಿಸಿದಾಗ ನಿರಪರಾಧಿ ಎಂದು ವಾದಿಸಿ ನಿರಪರಾಧಿ ಎಂದು ವಾದಿಸಿ. ಆತನ ಧ್ವನಿ ಕೇಳದೆ, ಅಪ್ಪ ಬಾರದೆ ಆತನ ಧ್ವನಿ ಕೇಳದೆ ಬಾಳುವುದು ಕಡು ಕಷ್ಟ, ಬಾಳುವುದು ಕಡು ಕಷ್ಟ. ಇದು ತಂದೆಯ ಕುರಿತಾಗಿ ಬರೆದಿದ್ದಾಗಿದ್ರು ಕೂಡ ಇದು ತಂದೆ ತಾಯಿಯನ್ನು ನಾವು ಯಾವ ರೀತಿ ಗೌರವಿಸಬೇಕನ್ನೋದನ್ನ ಸಮಾಜಕ್ಕೆ ತಿಳಿಸಲುಗೋಸ್ಕರ ಈ ಒಂದು ಅಪ್ಪನ ಅವಸ್ಥೆಯನ್ನು ನಾನು ಬರೆದಿದ್ದೆ. ಅದನ್ನು ನಿಮ್ಮೆಲ್ಲರ ಎದುರಿಗೆ ನಾನು ವಾಚನ ಮಾಡಿದ್ದೇನೆ. ಹೀಗೆ ಮುಂದಿನ ಕಾರ್ಯಕ್ರಮಗಳು ಸಾಂಗವಾಗಿ ಹೋಗ್ಲಿ ಅಂತ ಹೇಳಿ ತಿಳಿಸ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳನ್ನ ಸಲ್ಲಿಸಿ ಎಲ್ಲರಿಗೂ ಮತ್ತೊಮ್ಮೆ.
ನೀನಪ್ಪ ನಮ್ಮ ಹಿಂದೆ ನಿಂತು ಧೈರ್ಯ ಹೇಳುವನು ಅಪ್ಪ. ಜಗತ್ತು ನೋಡದ ನನ್ನನ್ನು ಜಗತ್ತಿಗೆ ಪರಿಚಯಿಸಿದ್ದು ನೀನಪ್ಪ. ತಲೆ ತಗ್ಗಿಸಿ ನಡೆಯದ ಹಾಗೆ ಬೆಳೆಸಿದ್ದು ನೀನಪ್ಪ. ಸ್ವಾರ್ಥವಿಲ್ಲದೆ ನಿಸ್ವಾರ್ಥದಿಂದ ಪ್ರೀತಿಸುವವರು, ಹೆಗಲ ಮೇಲೆ ಕೂರಿಸಿ ಲೋಕ ತೋರಿಸಿದ ರಾಜರವರು.
ನೋಡಿದೆನು ಯಾರೂ ಇಲ್ಲ ಎಂದೆನು, ಹೊರಗೆ ಒಳಗೆ ನೋಡಿದೆನು ಯಾರೂ ಇಲ್ಲ ಎಂದೆನು. ಸರಸರ ಹುಡುಕಿದೆ ಮನೆಯೊಳಗೆ ಡಬ್ಬಿ ಸಿಕ್ಕಿತು ಕೈಯೊಳಗೆ, ಸರಸರ ಹುಡುಕಿದೆ ಮನೆಯೊಳಗೆ ಡಬ್ಬಿ ಸಿಕ್ಕಿತು ಕೈಯೊಳಗೆ. ಅತ್ತ ಇತ್ತ ನೋಡದೆ ಕೈಗೆ ಬಂದಷ್ಟು ನುಂಗಿದೆ, ಅತ್ತ ಇತ್ತ ನೋಡದೆ ಕೈಗೆ ಬಂದಷ್ಟು ನುಂಗಿದೆ. ಅಮ್ಮ ಬಂದಳು ಒಳಗೆ ಸಿಕ್ಕು ಬಿದ್ದೆ ಮನೆಯೊಳಗೆ, ಅಮ್ಮ ಬಂದಳು ಒಳಗೆ ಸಿಕ್ಕು ಬಿದ್ದೆ ಮನೆಯೊಳಗೆ. ಬೆತ್ತ ಸಿಕ್ಕಿತು ಕೈಗೆ ಮೆತ್ತಗೆ ಹೊಡೆದಳು ಮೈಗೆ, ಬೆತ್ತ ಸಿಕ್ಕಿತು ಕೈಗೆ ಮೆತ್ತಗೆ ಹೊಡೆದಳು ಮೈಗೆ. ಸಾಕು ಏಟು ಎಂದೆನು ಯದ್ವಾ ತದ್ವಾ ಕಿರುಚಿದೆನು, ಸಾಕು ಏಟು ಎಂದೆನು ಯದ್ವಾ ತದ್ವಾ ಕಿರುಚಿದೆನು. ಎದ್ದು ನೋಡಿದರೆ ಬೆಳಕಿತ್ತು, ಇದು ಕನಸೆಂದು ಗೊತ್ತಾಯಿತು. ಹೀಗೆ ಒಂದು ನನ್ನ ಬಾಲ್ಯದಲ್ಲಿ ಆರನೇ ಕ್ಲಾಸ್ ಹತ್ತತ್ರ ಹತ್ತು ಹನ್ನೊಂದು ವರ್ಷ ಇದ್ದಾಗ ಬರ್ದಾಗ, ಈಗ ಇತ್ತಿಲ್ದಾಗಿ ಇನೆಗೆ ಒಂದು ಒಂದು ನಲವತ್ತು ನಿಮಿಷ ಹಿಂದೆ ಬರ್ದೀನಿ. ಇದೊಂದು ಹೇಳಿ ನಾನು ಮುಗಿಸ್ತೀನಿ. ಕವನದ ಶೀರ್ಷಿಕೆ ಆ, ನನ್ನಲ್ಲಿ ಇನ್ನೂ ಇದೇ ಎಲ್ಲೋ ಹೋಗಿದೆ ಅಂತ ಚೆಕ್ ಮಾಡಕ್ಕೆ ಬರ್ದಿದ್ದು. ಕವನದ ಶೀರ್ಷಿಕೆ ಚುನಾವಣೆ ಅಂತ ಹೇಳಿ. ಆ ಚುನಾವಣೆ ಎಂಬುದು ಸೋಗಿನಾಟ, ಇದರಲ್ಲಿ ಬಲಿಯಾಗುತ್ತಿವೆ ಯುವಕೂಟ. ಚುನಾವಣೆ ಎಂಬುದು ಸೋಗಿನಾಟ, ಇದರಲ್ಲಿ ಬಲಿಯಾಗುತ್ತಿವೆ ಯುವಕೂಟ. ಅದರಲ್ಲೂ ನೋಡಲಾಗುತ್ತಿಲ್ಲ ರೈತರ ಪರದಾಟ, ಅದರಲ್ಲೂ ನೋಡಲಾಗುತ್ತಿಲ್ಲ ರೈತರ ಪರದಾಟ. ಇದರ ನಡು ನಡುವೆ ರಾಜಕೀಯದ ಡೊಂಬರಾಟ, ಇದರ ನಡು ನಡುವೆ ರಾಜಕೀಯದ ಡೊಂಬರಾಟ. ಒಂದೇ ಒಂದು ಓಟ ನೀಡಿದರೆ ಸಿಗುವುದು ಒಂದು ನೂರರ ನೋಟ, ಒಂದೇ ಒಂದು ಓಟ ನೀಡಿದರೆ ಸಿಗುವುದು ಒಂದು ನೂರರ ನೋಟ. ಇದರ ಜೊತೆ ಉಚಿತ ಇನ್ನೊಂದು ಪಾಕೀಟ, ಇದರ ಜೊತೆ ಉಚಿತ ಇನ್ನೊಂದು ಪಾಕೀಟ. ಇದು ಇಂದಿನ ರಾಜಕೀಯದ ಬಯಲಾಟ. ಗೆಲುವೊಂದೇ ರಾಜಕೀಯದ ನೋಟ, ಇದು ಸ್ಮಶಾನಕ್ಕೆ ಕೊಂಡೊಯ್ಯುವುದು ದಿಟ. ಗೆಲುವೊಂದೇ ರಾಜಕೀಯದ ನೋಟ, ಇದು ಸ್ಮಶಾನಕ್ಕೆ ಕೊಂಡೊಯ್ಯುವುದು ದಿಟ. ಸುಟ್ಟ ಸುಡಗಾಡದ ಬೂದಿಗೂ ಒಂದು ರೀತಿಯ ಚೆಲ್ಲಾಟ, ಸುಟ್ಟ ಸುಡಗಾಡದ ಬೂದಿಗೂ ಒಂದು ರೀತಿಯ ಚೆಲ್ಲಾಟ. ತಾನೊಮ್ಮೆ ರಾಜಕೀಯ ರಂಗಕ್ಕೆ ಬರುವ ಹಠ, ತಾನೊಮ್ಮೆ ರಾಜಕೀಯ ರಂಗಕ್ಕೆ ಬರುವ ಹಠ. ಇದು ಇವಾಗ ಬರ್ದಿದ್ದೆ, ಹಾಗಾಗಿ ಆ ಕವಿತೆಯಲ್ಲಿ ಅಷ್ಟು ಆ ಒಂದಿಷ್ಟು ಏನು ಆ, ನನಗೆ ಇತ್ತಿತ್ತಲಾಗಿ ಬ ಆ ಬರೆಯುವ ಆಸಕ್ತಿಯನ್ನ ಇಂತ ಯಾರು ಮುತ್ತು ಕುಂಟೋಜಿ ಅವರಾಗ್ಲಿ, ಇಂತ ನಮ್ಮ ಅಸ್ಲಾಂ ಅವರು ಬ್ರದರ್ ಆಗ್ಲಿ, ಇವ್ರೆಲ್ಲ ಇನ್ನಷ್ಟು ಮತ್ತಿಷ್ಟು ಬರೀರಿ, ಒಳ್ಳೇದಾಗ್ತೈತಿ ಹೇಳ್ತಿದ್ದಾರೆ. ಹಾಗಾಗಿ ಸಮಯ ಸಿಕ್ಕಾಗ ಬರಿತೀನಿ, ಕೋರ್ಟ್ ಕೆಲಸ ಅವು ಇರ್ತಾವ. ಆದ್ರೂ ಸಾಧ್ಯವಾದಷ್ಟು ಒಂದಿಷ್ಟು ಬೌದ್ಧಿಕ ವಲಯ ಜೊತೆ ನಾನು ಬರೀಬೇಕು ಅಂತ ಆಸಕ್ತಿ ಇದೆ. ಹೀಗಾಗಿ ಸಾಕಷ್ಟು ಸಮಯ ಸಿಕ್ಕರೆ ಅದನ್ನ ಅಳವಡನೆ ಮಾಡ್ಕೊಂಡು ಬರ್ಲಿಕ್ಕೆ ಆ ಮಾಡ್ತ ಟ್ರೈ ಮಾಡ್ತೀನಿ ಅಂತ ತಮ್ಮಲ್ಲಿ ನಾನು ಹೇಳ್ತೀನಿ. ಇದು ಇದು ಒಂದಿಷ್ಟು ಒಳ್ಳೆಯ ಮಹತ್ವಪೂರ್ಣ ಕಾರ್ಯಕ್ರಮ ಮಾಡಿದಿರಿ. ತಮ್ಮೆಲ್ಲರಿಗೂ ಸತಿಗೆ ಆ ಎಲ್ಲ ಕರ್ನಾಟಕ ಸಾಹಿತ್ಯ ಮ- ಎಲ್ಲಾ ಬಳಗದಲ್ಲಿ ಇರ್ತಕ್ಕಂಥ ಎಲ್ಲರಿಗೂ, ಆ, ಸಾಹಿತಿಗಳಿಗೂ ನಾನು ಮತ್ತೊಮ್ಮೆ ಮಗದೊಮ್ಮೆ ಆ, ಶರಣು ಶರಣಾರ್ಥಿ ಅಂತ ತಿಳಿಸ್ತೀನಿ.